Kodagu Dhwani digital media, ಇದು ಕೊಡಗಿನ ನಂಬರ್ 1 YouTube channel.
ಕಾಡಾನೆಗಳ ಉಪಟಳಕ್ಕೆ ರೈತರು ಹೈರಾಣ, ಬೆಳೆದು ನಿಂತ ಫಸಲು ಕಾಡಾನೆಗಳ ಪಾಲು. ಕೆದಮುಳ್ಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪಾಲಂಗಾಲ ಗ್ರಾಮದಲ್ಲಿ ನಡೆದ ಘಟನೆ. ಸುದ್ದಿ ತಿಳಿದ ರಾಜ್ಯ ವನ್ಯಜೀವಿ ಮಂಡಳಿ ಸದಸ್ಯರಾದ ಸಂಕೇತ್ ಪೂವಯ್ಯ ಪಾಲಂಗಾಲಕ್ಕೆ ಭೇಟಿ. ಕಾಡಾನೆಗಳ ನಿಯಂತ್ರಣಕ್ಕೆ ಕಂದಕ ದುರಸ್ತಿಗೊಳಿಸಲು ಅಧಿಕಾರಿಗಳಿಗೆ ನಿರ್ದೇಶನ. ಕಾಡಾನೆಗಳಿಂದಾಗುವ ನಿರಂತರ ಸಮಸ್ಯೆಗಳ ಬಗ್ಗೆ ಬೆಳಕು ಚೆಲ್ಲಿದ ಗ್ರಾಮಸ್ಥರು. ಕಂದಕ ದುರಸ್ತಿಗೊಳಿಸಿದ ತರುವಾಯ ಕಾಡಾನೆಗಳನ್ನು ಕಾಡಿಗೆ ಅಟ್ಟಲು ಸೂಚನೆ ನೀಡಿದ ಸಂಕೇತ್ ಪೂವಯ್ಯ. ಕಾಡಾನೆಗಳು ನಾಶಪಡಿಸಿದ ಫಸಲುಗಳನ್ನು ವೀಕ್ಷಣೆ ಮಾಡಿದ ಸಂಕೇತ್ ಪೂವಯ್ಯ. ಭೇಟಿಯ ವೇಳೆ ಸ್ಥಳೀಯ ಗ್ರಾಮಸ್ಥರು, ಕಾಂಗ್ರೆಸ್ ಪಕ್ಷದ ಪ್ರಮುಖರು, ಇಲಾಖೆಯ ಅಧಿಕಾರಿಗಳು ಉಪಸ್ಥಿತಿ.
ಈಗ ಇಲ್ಲಿ ಎರಡು ಮೂರು ವಿಚಾರಗಳಿದೆ. ಒಂದು ಕೊಡ್ತಕ್ಕಂಥ ವಿಚಾರ ಇದೆ, ಅದು ಕೂಡ ಕೆದಮುಳ್ಳೂರು ಪಂಚಾಯಿತಿ ಪಾಲಂಗಾಲ ಗ್ರಾಮದಲ್ಲಿ ಕಾಡಾನೆಗಳ ಹಿಂಡು ಹಲವಾರು ತೋಟಗಳಿಗೆ ಹಾನಿ ಮಾಡಿದೆ. ಈಗ ಇಲ್ಲಿ ಎರಡು ಮೂರು ವಿಚಾರಗಳಿದೆ. ಒಂದು, ಈ ಗ್ರಾಮದಲ್ಲಿ ಹಳೆಯ ಕಂದಕಗಳು ಏನಾಗಿದೆ, ನಿರ್ಮಾಣ ಆಗಿವೆ, ಅದು ಮುಚ್ಚೋಗಿದೆ. ಈ ಕಂದಕಗಳನ್ನು ತಕ್ಷಣ ನಾಳೆ ಬೆಳಗ್ಗೆಯಿಂದ ಸರಿ ಮಾಡಿಸ್ತಕ್ಕಂಥ, ದುರಸ್ತಿ ಮಾಡಿಸ್ತಕ್ಕಂಥ ಕೆಲಸ ಮಾಡಬೇಕು ಅಂತ ಹೇಳುವಂಥ ನಿರ್ದೇಶನವನ್ನು ಕೊಟ್ಟಿದ್ದೇನೆ. ಮತ್ತು ಇಲ್ಲಿ ಗ್ರಾಮಸ್ಥರಿಗೆ ಈ ಕಾಫಿ ಮಾತ್ರ ಅಲ್ಲ, ಅಡಿಕೆ, ತೆಂಗು ಹೀಗೆ ಹಲವಾರು ಬೆಳೆಗಳ ಒಂದು ನಾಶ ಆಗಿದೆ. ಅದಕ್ಕೆ ವೈಜ್ಞಾನಿಕವಾಗಿ ಅದಕ್ಕೆ ಪರಿಹಾರ ಕೊಡ್ತಕ್ಕಂಥ ವಿಚಾರ ಇದೆ, ಅದು ಕೂಡ ಆಗ್ತದೆ. ಮತ್ತು ಇಲ್ಲಿ ಈಗ ಒಂದು 3-4 ಆನೆಗಳು ನಿರಂತರವಾಗಿ 10-15 ದಿವಸದಿಂದ ಬರ್ತಾ ಇದೆ. ಆದ್ದರಿಂದ ಈ ಪಶ್ಚಿಮ ಘಟ್ಟ ಈ ಭಾಗದಲ್ಲೆಲ್ಲ ಅಧಿಕ ಸಿಬ್ಬಂದಿಯನ್ನು ಬಳಸ್ಕೊಂಡೇ ಕಾರ್ಯಾಚರಣೆ ಮಾಡಬೇಕಾಗ್ತದೆ. ಮತ್ತು ಕಾಡಿಗಟ್ಟತಕ್ಕಂಥ ಕೆಲಸ ಕೂಡ ಅದರ ವಾಸಸ್ಥಾನ ಸ್ವಲ್ಪ ದೂರ ಇರೋದ್ರಿಂದ ಈಗ ಪಕ್ಕದ ಈಗ ತಿತಿಮತಿ ಪನಪೇಟೆ ಭಾಗಗಳಿಂದೆಲ್ಲ ಈ ಅರಣ್ಯ ಇಲಾಖೆ ಸಿಬ್ಬಂದಿ ಮತ್ತು ಕ್ಷಿಪ್ರ ಕಾರ್ಯಪಡೆ, ಆನೆ ಕಾರ್ಯಪಡೆ ಎಲ್ಲರನ್ನು ಕರೆಸಿ ಒಂದು 2 ದಿವಸದಲ್ಲಿ ಇಲ್ಲಿಂದ ವೈಜ್ಞಾನಿಕವಾಗಿ ಅದರ ವಾಸಸ್ಥಾನಕ್ಕೆ ಅಟ್ತಕ್ಕಂಥ ಕೆಲಸ ಕೂಡ ಆಗ್ತದೆ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.